ಧರ್ಮಸ್ಥಳದ ಫೈಲ್ ಅಲ್ಲಿ ಈಗ ಬಿಗ್ ಟ್ವಿಸ್ಟ್. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದಂತಹ ಅನ್ಯಾಯ, ಅಕ್ರಮ, ಹತ್ಯಾಕಾಂಡ ಪ್ರಕರಣಗಳಲ್ಲಿ ತಪ್ಪಿತಸ್ಥರಿಗೆ ನಡುಕ ಶುರುವಾಗಿದೆ. ತಿಮರೋಡಿ ಅಂಡ್ ಟೀಮ್ ಉರುಳಿಸಿದ ಹೊಸ ದಾಳಕ್ಕೆ SIT ಲೆಕ್ಕಾಚಾರವೇ ಉಲ್ಟಾ ಪಲ್ಟಾ ಆಗಿದೆ. ಎಸ್ ವೀಕ್ಷಕರೇ, ಧರ್ಮಸ್ಥಳ ಬುರುಡೆ ಕೇಸ್ನ ಇಂಚಿಂಚು ಮಾಹಿತಿಯನ್ನ ಫೋಕಸ್ ಟಿವಿ ನಿಮ್ಮೆದುರು ಇಟ್ಟಿತ್ತು. ಈಗ ಹೈಕೋರ್ಟ್ ನಲ್ಲಿ ತಿಮರೋಡಿ ಅಂಡ್ ಟೀಮ್ ಹಾಕಿರುವಂತಹ ಪಿಟಿಷನ್ ನ ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನ ಹಾಗೂ ಇನ್ಸೈಡ್ ಡೀಟೈಲ್ಸ್ ಗಳನ್ನ ನಿಮ್ಮೆದುರು ಇಡ್ತಾ ಇದ್ದೀವಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಾನು ಪವಿತ್ರ. ಅತ್ಯಾಚಾರಿಗಳನ್ನ ಮಟ್ಟ ಹಾಕೋಕೆ Thimarodi and team master plan ಅನ್ನ ಮಾಡ್ಕೊಂಡಿದೆ. ಹೈಕೋರ್ಟ್ ನಿಂದಲೇ SITಗೆ ಡೈರೆಕ್ಷನ್ ಕೊಡಿಸುವಂತಹ ಪ್ರಯತ್ನ ನಡೀತಾ ಇದೆ. ಹಾದಿ ತಪ್ಪಿದ ತನಿಖೆ ಮತ್ತೆ ಟ್ರ್ಯಾಕ್ಗೆ ಮರಳುತ್ತಾ, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗುತ್ತಾ, ಹತ್ಯಾಕಾಂಡದ ಹಿಂದೆ ಯಾರಿದ್ದಾರೆ, ಅಕ್ರಮಗಳು ಕೊನೆಯಾಗುತ್ತಾ, ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗುತ್ತಾ, ಬೀಭತ್ಸವಾಗಿ ಕೊಲೆಯಾದ ಆತ್ಮಗಳಿಗೆ ಶಾಂತಿ ಸಿಗುತ್ತಾ? ಎಸ್, ಇವೆಲ್ಲ ವಿಚಾರಗಳ ಬಗ್ಗೆ ಮಾತನಾಡೋಕೆ ನಮ್ಮ ಚಾನೆಲ್ ನ ಮುಖ್ಯಸ್ಥರಾದಂತಹ ಹೇಮಂತ್ ಅವರು ನಮ್ಮ ಜೊತೆಲಿದ್ದಾರೆ. Sir, welcome to the show.
Thank you Pavitra.
Yes sir, ರಾಷ್ಟ್ರದಾದ್ಯಂತ ಸಾಕಷ್ಟು ಸದ್ದು ಮಾಡಿತ್ತು ಈ ಒಂದು ಬುರುಡೆ ಪ್ರಕರಣ. ಇವತ್ತು ಹೈಕೋರ್ಟ್ ಮೆಟ್ಲನ್ನ ಏರಿದೆ. ಸೊ ಯಾಕೆ ಹೋದ್ರು ಅಂತ ಸರ್ ಹೈಕೋರ್ಟ್ಗೆ?
ಈಗ ಹೈಕೋರ್ಟಿಗೆ ಹೋದ್ರಮ್ಮ ಯಾರು ಇವರು, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತೆ ಟೀಮ್ ಹೈಕೋರ್ಟಿಗೆ ಹೋದ್ರು.
ಟೀಮ್. ಎಸ್.
ಹೈಕೋರ್ಟಿಗೆ ಹೋಗೋದಕ್ಕಿಂತ ಮೊದಲು ಅವರಿಗೆ ಒಂದು SIT notice ಕೊಟ್ಟಿತ್ತು.
ಹ್ಮ್ ಹ್ಮ್
ಇದೇನು ಹೊಸ ನೋಟಿಸ್ ಅಲ್ಲ ಅವ್ರಿಗೆ ಕೊಟ್ಟಿರೋದು, ಈಗಾಗಲೇ 9 ನೋಟಿಸ್ಗಳನ್ನು ಕೊಟ್ಟಿದ್ದಾರೆ SIT ಅವರು.
ಓಕೆ.
ಇದು ಹೊಸ ನೋಟಿಸ್ ಅಲ್ಲ. ಆದರೆ ಈ ನೋಟಿಸಲ್ಲಿ ಈ ನೀವು ಬರಲಿಲ್ಲ, ಉತ್ತರ ಕೊಡಲಿಲ್ಲ ಅಂದರೆ ನಿಮ್ಮನ್ನ ಅರೆಸ್ಟ್ ಮಾಡ್ಬೋದು ಅನ್ನೋ ಥರದ ಅಂಶಗಳನ್ನ ಇಟ್ಕೊಂಡಂಥ ನೋಟಿಸ್ ಇದು.
ಹ್ಮ್ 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 ಹ್ಮ್
ಹಾಗಾಗಿ ಅವ್ರಿಗೆ ಏನಾಗಿದೆ, ಎಲ್ಲೋ ಈ ತನಿಖೆ ದಾರಿ ತಪ್ತಾ ಇದೆಯೇನೋ.
ಓಕೆ, ಅದೊಂದು ಅನುಮಾನ.
ಯಾಕಂದ್ರೆ ಅವರಿಲ್ಲಿ ದೂರುದಾರರ ಕಡೆಯವರು, ದೂರುದಾರರಲ್ಲ, ದೂರುದಾರ ಬಂದ್ಬಿಟ್ಟು ಚಿನ್ನಯ್ಯ.
ಹ್ಮ್ ಅಲ್ಲ. ಹ್ಮ್ ಹ್ಮ್ ಹ್ಮ್
ಇವನು ಅವ್ರಿಗೆ ಸಪೋರ್ಟ್ ಮಾಡಿರೋದಂತ ಏನಿದೆಯಲ್ಲ, ಅವರು ಅವರಿಗೆ ಕೊಡೋ ನೋಟಿಸ್ಗಳಲ್ಲಿ ಎಲ್ಲೋ ತನಿಖೆ ದಾರಿ ತಪ್ತಾ ಇದೆ, ನಮ್ಮನ್ನೇನೋ ಟಾರ್ಗೆಟ್ ಮಾಡ್ತಾ ಇದೆ SIT ಅನ್ನೋ ಥರದ್ದೆಲ್ಲೋ ಗಮನಕ್ಕೆ ಬಂದು ಅವರ ರಕ್ಷಣೆಗೆ ಅವರು ಹೈಕೋರ್ಟ್ ಮೊರೆ ಹೋಗಿದ್ದಾರೆ.
ಹ್ಮ್ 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 ಓಕೆ.
ಅದು ಎಲ್ರಿಗೂ ಅವಕಾಶ ಇದೆ. ಆಮೇಲೆ ಒಂದು ತಿಳ್ಕೊಬೇಕು ನೀವು, ಈಗೆಲ್ಲ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲೆಲ್ಲ ಈಗ ಬರ್ತಾ ಇದೆಯಲ್ಲ, ಏನಂದರೆ ಅವರೇ ಕೇಸನ್ನು ವಾಪಸ್ ತಗೋತಾ ಇದ್ದಾರೆ, ಉಲ್ಟಾ ಬಿದ್ದುಬಿಡ್ತು ಬುರುಡೆ ಗ್ಯಾಂಗು ಈ ಥರ.
ಹ್ಮ್ ಹ್ಮ್ ಎಸ್, ಹೌದು ಹೌದು ಹೌದು. ಎಸ್.
ಅದೆಲ್ಲ ಸುಳ್ಳದು. ಯಾಕಂದರೆ ಚೆನ್ನಯ್ಯ ಕೊಟ್ಟಿರೋ ಕೇಸನ್ನು ಯಾರೋ ಬೇರೆಯವ್ರು ಹೋಗಿ ವಾಪಸ್ ತಗೊಳಕ್ಕಾಗಲ್ಲ ಕಾನೂನು ಪ್ರಕಾರ.
ಓಕೆ. ಹ್ಮ್ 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 ಅದು ಅವನೇ ಆಗಿರ್ಬೇಕು.
ಅದು ಚೆನ್ನಯ್ಯನೇ ವಾಪಸ್ ತಗೊಳಕ್ ಸಾಧ್ಯ. ಅದು ಅದನ್ನು ರದ್ದುಗೊಳಿಸಿ ಅಂತೇಳಿ ಬೇರೆಯವ್ರು ಹೋಗೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಓಕೆ, ಒಂದು ಆರೋಪಿತರು ಅನ್ಸ್ಕೊಂಡು ಅವ್ರು ಹೋಗ್ಬೇಕು, ಇಲ್ಲಾಂದ್ರೆ ಯಾರು ಕಂಪ್ಲೇನೆಂಟ್ ಇದ್ದಾನೆ ಅವನೇ ಹೋಗ್ಬೇಕು.
ಹ್ಮ್ ಹ್ಮ್ ಇವನ್ ನ್ಯಾಯಾಂಗ ಒಪ್ಪೋದು ಇಲ್ಲಲ್ವಾ ಸರ್ ಇವನ್ ಬೇರೆ ಹೋದ್ರೆ?
ಹೌದು, ಈಗ ಇವ್ರು ಹೋಗಿರೋದು ಅದನ್ನ ರದ್ದುಗೊಳಿಸಿ ಅಂತ ಅಲ್ಲ, ಇವರು ಹೈಕೋರ್ಟಿಗೆ ಹೋಗಿರೋದೇನಂದ್ರೆ ಈ ತರ ಅಲ್ಲಿ ಮಾಡ್ತಾ ಇದೆ SIT.
ಹ್ಮ್ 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 ಹ್ಮ್
SITಯ ನಡೆ ಮೇಲೆ ಅನುಮಾನ ಇದೆ, SIT ಕಾನೂನು ಪ್ರಕಾರ ಅಲ್ಲಿ ಕೆಲಸಗಳನ್ನ ಮಾಡ್ತಾ ಇಲ್ಲ, ಈ ಅಂಶಗಳನ್ನ ಉಲ್ಲಂಘಿಸಿದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಹಾಗಾಗಿ SITಗೆ ಡೈರೆಕ್ಷನ್ ಕೊಡಿ ನೀವು.
ಓಕೆ. ಹ್ಮ್ ಹ್ಮ್ ಹ್ಮ್
ಯಾರ ಮೇಲೆ ಆರೋಪ ಇದೆ ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರನ್ನ ಕರೆದು ವಿಚಾರಣೆ ಮಾಡಿ, ಯಾರು ಸಾಕ್ಷಿ ಅಂತ ಇದ್ದಾರೆ ಅವ್ರನ್ನ ಕರೆದು ವಿಚಾರಣೆ ಮಾಡಿ ಅಂತ ಅಲ್ಲ.
ಹ್ಮ್ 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 ಎಸ್ ಎಸ್
ಈ ಅಂಶದ ಮೇಲೆ ಹೈಕೋರ್ಟಿಗೆ ಹೋಗಿರೋದು ಇವರು.
ಹ್ಮ್ ಹ್ಮ್ ಹ್ಮ್
ಓಕೆ, ಹಾಗಾಗಿ ಹೈಕೋರ್ಟಿಗೆ ಹೋಗ್ಲಿಕ್ಕೆ ಅವ್ರಿಗೆ ಅವಕಾಶ ಇತ್ತು, ಕಾನೂನಿನಲ್ಲಿ ಅವರಿಗೆ ಆ ಹಕ್ಕದು, ಹೋಗಿದ್ದಾರೆ.
ಹ್ಮ್ ಹ್ಮ್ ಓಕೆ
ಎಸ್ ಪವಿತ್ರ,
ಸರ್, ಹಾಗಾದ್ರೆ ಸರ್ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಅನ್ಯಾಯ ಹತ್ಯಾಕಾಂಡದ ಬಗ್ಗೆ ಈಗಾಗಲೇ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿವೆ. ಹಾಗಾದ್ರೆ ತಪ್ಪಿತಸ್ಥರಿಗೆ ಇಲ್ಲಿ ಶಿಕ್ಷೆ ಆಗುತ್ತಾ?
ಅದು ತನಿಖೆ ಮೇಲೆ ಡಿಪೆಂಡ್ ಆಗುತ್ತೆ ಪವಿತ್ರ. ನೀವು ಹೇಳಿರೋದು ತುಂಬಾ ಕರೆಕ್ಟ್ ಆಗಿರುವಂಥ ಪ್ರಶ್ನೆ. ಅನೇಕ ಸಾಕ್ಷಿಗಳು ಸಿಕ್ಕಿದ್ದಾವೆ.
ಓಕೆ.
ಅಲ್ಲಿ ಒಂದು ಡೆಡ್ ಬಾಡಿ ಏನು ಸಿಗುತ್ತೆ, ಒಂದು ಶವ ಸಿಗುತ್ತೆ SIT ಉತ್ಖನನ ಮಾಡುವಾಗ.
ಹ್ಮ್ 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 ಹ್ಮ್
ಆ ಶವವನ್ನು ಅಲ್ಲಿ ಯಾರೋ ದಫನ್ ಮಾಡಿರೋದು ನಿಜ, ಶವದ ಪಕ್ಕದಲ್ಲಿ ID card ಕೂಡ ಸಿಕ್ಕಿರುತ್ತೆ.
ಹ್ಮ್ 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 ಹ್ಮ್
ಆದರೆ ಆ ಶವದ ಬಗ್ಗೆ ಮಾಹಿತಿ ಅಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತ್ನಲ್ಲಾಗಲಿ ಪೊಲೀಸ್ ಸ್ಟೇಷನ್ ಆಗಲಿ ಇಲ್ಲ.
ಹ್ಮ್ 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 ಹ್ಮ್
ಈ ಒಂದು ಆತ್ಮಹತ್ಯೆ ಆಗಿದೆ, ಓಕೆ, ಅಪರಿಚಿತ ಅಂತ ಇವ್ರೇನು ಮಾಡ್ತಿದ್ದಾರೆ?
ಹ್ಮ್ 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 ಹ್ಮ್
ಅಪರಿಚಿತ ಶವ ಹೆಂಗಾಗುತ್ತೆ? ಅಲ್ಲೇ ಪಕ್ಕದಲ್ಲಿ ID card ಇದೆಯಲ್ಲ,
ಅದೇ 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 ಎಸ್ ಸರ್.
ಅಪರಿಚಿತ ಅಲ್ಲ. ಅಲ್ಲಿ UDRನಲ್ಲಿ ಹಲವು ಲೋಪದೋಷಗಳಿದ್ದಾವೆ.
ಹ್ಮ್ ಹ್ಮ್
ಗ್ರಾಮ ಪಂಚಾಯತು ಅಲ್ಲಿಯ ಶವಗಳು ಸಿಕ್ಕಾಗ ಶವಗಳ ದಹನವನ್ನು ಏನು ಮಾಡಿದ್ದಾರೆ, ಅಲ್ಲಿ ತುಂಬ ನಿಯಮಗಳನ್ನು ಉಲ್ಲಂಘಿಸಿದ್ದಾರೆ.
ಹ್ಮ್ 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 ಹ್ಮ್
ಯಾಕಂದರೆ ಯಾವುದೇ ಈ ರೀತಿ ಅನಾಮಧೇಯ ಅಥವಾ ಅನಾಥ ಶವ ಅಂತ ಸಿಕ್ಕಾಗ ಆ ಶವವನ್ನು 7 ದಿನಗಳ ಕಾಲ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಡಬೇಕು ಕಾನೂನು ಪ್ರಕಾರ.
ಹ್ಮ್ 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 ಹ್ಮ್
ಶೀತಲೀಕರಣ ಘಟಕ ಅಂತ ಏನು ಹೇಳ್ತಾರೆ ಅಲ್ಲಿ ಇಡಬೇಕು.
ಎಸ್ ಸರ್.
ಅದು ಸರ್ಕಾರದ್ದಾಗಿರ್ಬೋದು, ಖಾಸಗಿಯದ್ದಾಗಿರ್ಬೋದು.
ಹ್ಮ್ ಹ್ಮ್
ಆ ಕೋಲ್ಡ್ ಸ್ಟೋರೇಜಲ್ಲಿ ಆ ಶವವನ್ನು ಇಡಬೇಕು.
ಓಕೆ.
ಆ ಶವದ ಫೋಟೋ ಮತ್ತು ವಿಡಿಯೋ ದಾಖಲೆಗಳನ್ನು ಸಂಗ್ರಹಿಸಿಡಬೇಕು.
ಹ್ಮ್ ಹ್ಮ್
ಆ ಶವದ ಫೋಟೋ ಪೇಪರ್ನಲ್ಲಿ ಪಬ್ಲಿಷ್ ಮಾಡಬೇಕು.
ಹ್ಮ್ ಹ್ಮ್ ಓಕೆ. ಹ್ಮ್
ಈ ಥರದೊಂದು ಅನಾಥ ಶವ ಸಿಕ್ಕಿದೆ, ಇದರ ವಾರಸುದಾರರು ಯಾರಾದರೂ ಇದ್ದರೆ ಬನ್ನಿ ಅನ್ನೋ ಥರದ್ದು.
ಓಕೆ ಓಕೆ ಹ್ಮ್ ಹ್ಮ್
ಅದರ DNAನ ಸಂಗ್ರಹ ಮಾಡಿಡಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್
ಇವತ್ತೆಲ್ಲ ನಾಳೆ ಯಾರಾದರೂ ಬಂದರೆ DNA match ಆದರೆ ಅದು ಅವ್ರ ಶವ ಅನ್ನೋ ಥರದ್ದು. ಇದು ಕನ್ಕ್ಲೂಷನ್ ಬರಲಿಕ್ಕೆ ಕಾನೂನಿನಲ್ಲಿ ಇರುವಂಥ ಅಂಶಗಳು.
ಹ್ಮ್ ಹ್ಮ್ ಓಕೆ ಓಕೆ.
ಇಷ್ಟೆಲ್ಲ ಅಂಶಗಳಿದ್ರೂ ಕೂಡ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಆಗಲಿ ಅಥವಾ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಆಗಲಿ ಇದ್ಯಾವುದನ್ನು ಮಾಡಿಲ್ಲ.
ಹಾಂ ಹಾಂ ಹ್ಮ್ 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 ಹ್ಮ್
ಅಲ್ಲಿ ಶವಗಳನ್ನು ಖಾಸಗಿ ಆಸ್ಪತ್ರೆಯಲ್ಲಿ, ಹೆಗಡೆ ಅನ್ನೋ ಒಂದು ಹಾಸ್ಪಿಟಲ್ನಲ್ಲಿ ಅವರು ಪೋಸ್ಟ್ ಮಾರ್ಟಮ್ ಮಾಡಿಸಿದ್ದಾರೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಿಲ್ಲ.
ಹ್ಮ್ ಹ್ಮ್
ಈ ಎಲ್ಲ ಅಂಶಗಳು ಏನೋ ನಡೆದಿದೆ ಅನ್ನೋದಕ್ಕೆ.
ಓಕೆ. ಎಸ್, ಮತ್ತೆ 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 ಸರ್.
ಇವೆಲ್ಲವನ್ನ ನಡೆಸಲಿಕ್ಕೆ ತೀರಾ ಸಾಮಾನ್ಯ ಮನುಷ್ಯರಿಗಾಗತ್ತಾ?
ಖಂಡಿತ ಇಲ್ಲ ಸರ್.
ಯಾವುದೇ ಕಾರಣಕ್ಕಾಗಲ್ಲ. ಅದು ಯಾವುದೋ ಹೈ ಲೆವೆಲ್ ಇನ್ಫ್ಲೂಯೆನ್ಸ್ ಇರಬೇಕು, ಯಾವುದೋ ದೊಡ್ಡ ವ್ಯಕ್ತಿ ಇರಬೇಕು, ಎಷ್ಟೋ ಹಣ ಇರಬೇಕು ಅವನ ಹತ್ರ, ಕಂಡ್ಕಂಡವ್ರಿಗೆಲ್ಲ ಹಣ ಕೊಡ್ತಾ ಇರಬೇಕು.
ಓಕೆ. ಹ್ಮ್ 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 ಹ್ಮ್.
ಹಂಗಿದ್ದಾಗ ಮಾತ್ರ ಇದನ್ನೆಲ್ಲ ಮಾಡೋಕ್ಕೆ ಸಾಧ್ಯ.
ಓಕೆ.
ಹಂಗಾಗಿ ಇಲ್ಲಿ
ಹ್ಮ್ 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 ಹ್ಮ್.
ಪ್ರಶ್ನೆಗಳಿರೋದು.
ಓಕೆ.
ಹಾಗಾಗಿ ಯಾರೇ ತಪ್ಪಿತಸ್ಥರಿದ್ರು ಕೂಡ ಈ ಪ್ರಕರಣದಲ್ಲಿ ಈಗ ತಾತ್ಕಾಲಿಕವಾಗಿ ಅವ್ರಿಗೆ ರಿಲೀಫ್ ಸಿಗ್ಬೋದು ಅಷ್ಟೇ ಬಿಟ್ರೆ, ಆದರೆ ತಪ್ಪಿತಸ್ಥರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಪವಿತ್ರ.
ಹ್ಮ್ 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 ಹ್ಮ್. ಎಸ್ ಸರ್, ಹಾಗಾದ್ರೆ ತಿಮರೋಡಿ ಅಂಡ್ ಟೀಮ್ ಹೈಕೋರ್ಟ್ಗೆ ಹೋಗೋದ್ರಿಂದ ಅಂದ್ರೆ SIT ತನಿಖೆ ಯಾವ ರೀತಿಯ ತಿರುವನ್ನ ಪಡೆದುಕೊಳ್ಳುತ್ತೆ ಅಂತ ಸರ್ ಈ ಒಂದು ಪ್ರಕರಣದಲ್ಲಿ?
ಅದನ್ನೇ ನಾನು ಅವಾಗ ಹೇಳ್ತಾ ಇದ್ದೆ, ತನಿಖೆಯಲ್ಲಿ ಏನೋ ದಿಕ್ಕು ತಪ್ಪಿದೆ, ಲೋಪ ಇದೆ ಅಂತ ಇವರು ಹೈಕೋರ್ಟಿಗೆ ಹೋಗಿದ್ದಾರೆ.
ಹಾ ಹಾ. ಲೋಪದೋಷ ಇದೆ. ಎಸ್. ಹ್ಮ್ ಹ್ಮ್
ಹೈಕೋರ್ಟ್ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀವಿ ಅವರ ಅರ್ಜಿಯನ್ನ.
ಹ್ಮ್ ಹ್ಮ್.
ಒಂದ್ ಲೆಕ್ಕದಲ್ಲಿ ಆ ನೋಟಿಸ್ನ ಈ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿನೇ ಕೊಡಿಸಿದ್ರೇನೋ SITಗೆ ಹೇಳ್ಬಿಟ್ಟು ಅಂತ.
ಓಕೆ ಓಕೆ. ಹ್ಮ್ ಹ್ಮ್
ಯಾಕಂದ್ರೆ ಆ ನೋಟಿಸ್ ಕೊಟ್ಟಿಲ್ಲ ಅಂದಿದ್ರೆ ಇವ್ರು ಹೈಕೋರ್ಟಿಗೆ ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹೈಕೋರ್ಟಿಗೆ ಹೋಗಿಲ್ಲ ಅಂದ್ರೆ ಹೈಕೋರ್ಟ್ ಡೈರೆಕ್ಷನ್ SITಗೆ ಬರ್ತಿರ್ಲಿಲ್ಲ.
ಓಕೆ.
ಈಗ ಹೈಕೋರ್ಟ್ ಡೈರೆಕ್ಷನ್ SITಗೆ ಬರುತ್ತೆ.
ಹ್ಮ್ ಹ್ಮ್.
ಚಿನ್ನಯ್ಯನ ಹೇಳಿಕೆಯನ್ನು ಕೂಡ ಹೈಕೋರ್ಟ್ ಪಡಿಬೋದು. ಈಗ
ಓಕೆ. ಹ್ಮ್ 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 ಹ್ಮ್
ಚಿನ್ನಯ್ಯನ ಹೇಳಿಕೆಯನ್ನು ಪಡೆದಾಗ ಅಲ್ಲಿ ಶುರುವಾಗುತ್ತೆ ನಿಜವಾದ ಟ್ವಿಸ್ಟ್. ಇಲ್ಲಿ ಚಿನ್ನಯ್ಯ ಅಲ್ಲೇನು ಹೇಳ್ತಾನೆ, ಹೌದು ಸ್ವಾಮಿ, ಒಂದು ನೂರಾರು ಹೆಣಗಳನ್ನು ನಾನು ಹೂತಾಕಿದ್ದೀನಿ ಅಂದ್ಬಿಟ್ರೆ ಮುಗ್ದೇ ಹೋಯ್ತಲ್ಲ.
ಹ್ಮ್ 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 ಹ್ಮ್.
ಅವಾಗ ದೊಡ್ಡ ಮಟ್ಟದ ತನಿಖೆ ಆಗುತ್ತೆ, ತನಿಖೆಯ ವ್ಯಾಪ್ತಿ ಹೆಚ್ಚಾಗುತ್ತೆ.
ಓಕೆ ಓಕೆ.
ಈಗ SIT ತನಿಖೆಯ ವ್ಯಾಪ್ತಿ ಏನಿದೆ ಅಂದರೆ, ಬುರುಡೆ ಚಿನ್ನಯ್ಯನ ಬುರುಡೆ ಬಗ್ಗೆ ಇದೆ, ಅಲ್ಲಿ ನಡೆದಿರೋ ಅತ್ಯಾಚಾರಗಳು, ಬೇರೆ ಬೇರೆ ಅಕ್ರಮಗಳು, ಅದರ ವಿರುದ್ಧ ಇಲ್ಲ.
ಹ್ಮ್ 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 ಹ್ಮ್.
ಈಗ ಹೈಕೋರ್ಟ್ ಏನಾದರೂ ಆ ಥರದ್ದು ಏನಾದರೂ ಒಂದು ಆದೇಶ ಮಾಡಿಬಿಟ್ರೆ ಓಕೆ, ಅದು ನ್ಯಾಯಾಲಯದ ವಿವೇಚನೆಗೆ ಬಿಟ್ಟಿರುವಂಥ ವಿಚಾರ.
ಓಕೆ ಓಕೆ. ಹ್ಮ್ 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 ಹ್ಮ್. ಓಕೆ ಓಕೆ.
ಆ ಥರದ ಸಾಧ್ಯತೆ ಇದೆ. ಯಾಕಂದರೆ ಇಷ್ಟೆಲ್ಲ UDR reports, ಇಷ್ಟೆಲ್ಲ ಇವೆಲ್ಲ ಪೊಲೀಸು ರೆಕಾರ್ಡ್ಸಲ್ಲಿ ಇರುವಂಥದ್ದು, ಅವು ಪಾರದರ್ಶಕವಾಗಿಲ್ಲ ಅಂದರೆ ಹೈಕೋರ್ಟ್ ಸುಮ್ಮನೆ ಬಿಟ್ಬಿಡುತ್ತಾ ಅಲ್ವಾ?
ಹ್ಮ್ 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 ಹ್ಮ್. ಖಂಡಿತ ಇದೆ ಸರ್. ಎಸ್. ಓಕೆ.
ಈ ಪ್ರಕರಣಕ್ಕೆ ಸರಿಯಾದ ಬೆಳಕು ಬೀಳುತ್ತೆ ಈಗ.
ಹ್ಮ್ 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 ಹ್ಮ್.
ಹಾಗಾಗಿ ಇವರು ಹೈಕೋರ್ಟಿಗೆ ಹೋಗಿದ್ದಾರೆ.
ಓಕೆ.
ಹೋಗಿರೋದ್ರಿಂದ ಮತ್ತೊಮ್ಮೆ ಅಲ್ಲಿ ಅತ್ಯಾಚಾರಿಗಳು ಅಂತ ಯಾರಿದ್ದಾರೆ, ಹತ್ಯಾಕಾಂಡ ಮಾಡಿರೋರು ಯಾರಿದ್ದಾರೆ, ಅವ್ರಿಗೆ ಮತ್ತೆ ಈಗ ಸಂಕಷ್ಟ ಶುರುವಾಯ್ತು ಅಂತಲೇ ಹೇಳ್ಬೋದು ಪವಿತ್ರ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಓಕೆ ಸರ್, ಹಾಗಾದ್ರೆ SIT ಮಂತ್ರಕ್ಕೆ ಅಂದ್ರೆ ತಿರುಮಂತ್ರ ಹಾಕೋ ತರ ಹೈಕೋರ್ಟ್ಗೆ ಏನಾದ್ರೂ ಅರ್ಜಿ ಸಲ್ಲಿಸಿದೆ ಮತ್ತೆ ಈ ಒಂದು ಕೇಸ್ಗೆ ಮರುಜೀವ ಬಂತಾ ಅಂತ ಸರ್?
ಖಂಡಿತವಾಗ್ಲೂ ಎಲ್ಲೋ ತನಿಖೆ ದಿಕ್ಕು ತಪ್ತಾ ಇತ್ತು.
ಹ್ಮ್ ಹ್ಮ್
ಅಂದರೆ ಇಲ್ಲಿ ಒಂದು ಗಮನಿಸ್ಬೇಕು, ಸರ್ಕಾರ ಹೇಳ್ಬಿಟ್ಟಿತ್ತು ಆಲ್ರೆಡಿ.
ಹ್ಮ್ ಹ್ಮ್ ಹ್ಮ್.
ಸರ್ಕಾರ ಏನು ಹೇಳಿತ್ತು, ಯಾರು ಹೋಮ್ ಮಿನಿಸ್ಟರ್ ಹೇಳಿದ್ರು, ತನಿಖೆ ಮುಗಿಯೋ ಹಂತದಲ್ಲಿದೆ, ರಿಪೋರ್ಟ್ ಕೂಡ ಕೇಳಿದ್ದೀನಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಉಪಮುಖ್ಯಮಂತ್ರಿಗಳು ಹೇಳಿದ್ರು, ಧರ್ಮಸ್ಥಳದ ವಿರುದ್ಧ ಪಿತೂರಿ ನಡೀತಾ ಇದೆ, ಅವ್ರನ್ನ ಬಿಡಲ್ಲ ನಾವು ಅಂತ ಹೇಳಿದ್ರು.
ನಡೀತಾ ಇದೆ. ಎಸ್ ಸರ್, ಸ್ವಪಕ್ಷ ವಿಪಕ್ಷ ಎಲ್ಲರೂ ಕೂಡ ಹರಿಹಾಯ್ತಿದ್ರು.
ಎಲ್ಲರೂ ಒಟ್ಟಾಗಿ.
Yes sir.
ಹಂಗಾಗಿನೇ ಇದಕ್ಕೆ ಈ ರೀತಿಯ ಒಂದು ಟ್ವಿಸ್ಟ್ ಸಿಕ್ಕಿರೋದು ಪವಿತ್ರ.
ಹ್ಮ್ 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 ಹ್ಮ್
ಈಗ ಯಾರನ್ನೋ ಬಚಾವ್ ಮಾಡ್ಬೇಕು ಅಂತೇಳಿ ಇವ್ರು ಯಾರೋ ತನಿಖೆ ಮಾಡದೇ ಇರೋರು ಹೆಂಗೆ ಇವ್ರು ಹೇಳೋಕ್ಕಾಗತ್ತೆ, ಹೆಂಗೆ ಇವ್ರು ಹೇಳಿಕೆ ಕೊಡೋಕ್ಕಾಗತ್ತೆ ಅಲ್ವಾ?
ಹ್ಮ್ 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 ಹೌದು.
ಯಾಕಂದ್ರೆ ವರದಿ ಬಹಿರಂಗ ಆಗಿಲ್ಲ, ವರದಿ ಸಲ್ಲಿಸಿಲ್ಲ ಸರ್ಕಾರಕ್ಕೆ SIT.
ಹ್ಮ್ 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 ಹ್ಮ್
ಇವ್ರು ಹೆಂಗೆ ಹೇಳೋಕ್ಕಾಗುತ್ತೆ ಪಿತೂರಿ ಅಂತ?
ಹ್ಮ್
ಇವ್ರು ಹೆಂಗೆ ಹೇಳೋಕ್ಕಾಗುತ್ತೆ ಷಡ್ಯಂತ್ರ ಅಂತ?
ಎಸ್.
ಇದಲ್ಲ, ತನಿಖೆ ನಡೀಲಿ, ಸೂಕ್ತವಾದಂಥ ತನಿಖೆ ನಡೀಲಿ.
ಓಕೆ ಓಕೆ. ಹ್ಮ್ ಹ್ಮ್
ತಪ್ಪಿತಸ್ಥರು ಯಾರೇ ಇರಲಿ, ಎಷ್ಟು ದೊಡ್ಡ ಪ್ರಭಾವಿಗಳೇ ಇರಲಿ, ಅವರಿಗೆ ನ್ಯಾಯಾಲಯದಿಂದ ಸಂಕಷ್ಟ ಅಂತೂ ಫಿಕ್ಸ್ ಅಂತ ಅನ್ಸುತ್ತೆ.
ಹ್ಮ್ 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 ಸರ್, ಒಂದ್ ವೇಳೆ ಧರ್ಮಸ್ಥಳದ ದೊಡ್ಡವರಿಗೆ ಅಂದ್ರೆ ಈ ಒಂದು ಪ್ರಕರಣ ತಿರುಗಿದ್ರೆ, ಅವ್ರ ಕಡೆ ತಿರುಗಿದ್ರೆ ಅಂದ್ರೆ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅಂತ?
ಅಲ್ಲಿ ನೋಡಿ, ಅವ್ರ ಕಡೆ ಪ್ರಕರಣ ತಿರುಗಬಾರ್ದು ಅಂತೇಳಿ ಅವ್ರು ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಬಂದಿರೋ ಬಾಣಗಳನ್ನು ಅಲ್ಲಿಂದ ಅಲ್ಲಿಂದ ಹಂಗೆ ಡೈವರ್ಟ್ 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 ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದರೆ ನಾವು ಮೊನ್ನೆ ಮಾತಾಡಿರೋ ಥರ ಸತ್ಯನ ಮುಚ್ಚಿಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಅಲ್ಲಿ ಸತ್ತಿರೋ ಆತ್ಮಗಳಿದಾವಲ್ಲ, ಆ ಆತ್ಮಗಳು ಅಥವಾ ಅಲ್ಲಿ ನೊಂದು ಬೆಂದು ಸತ್ತವರ ಕುಟುಂಬಗಳ ಕಣ್ಣೀರಿನ ಫಲ ಇದೆಯಲ್ಲ, ಎಷ್ಟೇ ದೊಡ್ಡವ್ರಿಗಾದರೂ ಆ ಪಾಪದ ಫಲ ತಟ್ಟದೇ ಬಿಡಲ್ಲ, ಅದನ್ನವ್ರು ಅನುಭವಿಸ್ಲೇಬೇಕು.
ಹ್ಮ್ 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 ಹ್ಮ್
ಹಾಗಾಗಿ ಅವನು ಎಷ್ಟೇ ಪ್ರಭಾವಶಾಲಿ ಆಗಿರಲಿ, ತುಂಬ ಹೈ ಪ್ರೊಫೈಲ್ ಕೇಸ್ಗಳನ್ನು ನಾವು ನೋಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ರೇಣುಕಾಸ್ವಾಮಿ ಮರ್ಡರ್ ಕೇಸ್, ದರ್ಶನ್ ಪ್ರಭಾವ ಇತ್ತು, ಅವನ ಹತ್ರ ದುಡ್ಡಿತ್ತು, ಏನಾಯಿತು?
ಎಸ್. ಏನಾಯ್ತು? ಹಾ ಸರ್.
ಈ ಥರ ತುಂಬ ವಿಚಾರಗಳಿದ್ದಾವೆ. ಹಾಗಾಗಿ ಇಲ್ಲಿ ತಪ್ಪಿತಸ್ಥರು ಅಂತ ಯಾರಿದ್ದಾರೆ ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ. ಅದು ನ್ಯಾಯಾಲಯದಲ್ಲೂ ಆಗುತ್ತೆ, ಮಂಜುನಾಥ ಅಣ್ಣಪ್ಪನ ಸನ್ನಿಧಿಯಲ್ಲೂ ಆಗುತ್ತೆ.
ಸರ್, ಬಟ್ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಏನಿದೆ ಈ ಒಂದು ಪ್ರಕರಣನ ಷಡ್ಯಂತ್ರ ಅಂತ ಹೇಳಿ ಬಿಂಬಿಸ್ತಾ ಇದೆ. ಸೊ ತಿಮರೋಡಿ ಅಂಡ್ ಟೀಮ್ಗೆ ಇದಕ್ಕೆ ರಿಲೀಫ್ ಸಿಗುತ್ತಾ ಅಂತ ಹೇಳಿ.
ಈಗ ನೋಡಿ, ಇದು ಪಿತೂರಿ ಮತ್ತು ಷಡ್ಯಂತ್ರ ಅಂತ ಹೇಳಕ್ಕೆ ಯಾವುದೇ ರೀತಿಯ ಸಾಕ್ಷ್ಯಗಳು ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಚಿನ್ನಯ್ಯ ಏನು ಹೇಳಿದಾನೆ ಹೇಳಿಕೆನ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹ್ಮ್ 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 ಓಕೆ.
ಅದು ಮುಚ್ಚಿದ ಲಕೋಟೆಯಲ್ಲಿದೆ. SIT ಕೂಡ ಕೋರ್ಟಿಗೆ ಅರ್ಜಿ ಹಾಕಿದೆ, ಏನಂದ್ರೆ ಈ ವಿಚಾರಗಳನ್ನು ಬಹಿರಂಗ ಪಡಿಸಬಾರ್ದು ಅಂತ.
ಹ್ಮ್ ಹ್ಮ್ ಓಕೆ. ಹ್ಮ್
ಹಾಗಾಗಿ ಅವ್ರದ್ದು ಪಿತೂರಿ ಅಂತ ನಾವು ಹೇಳಕ್ಕಾಗಲ್ಲ.
ಹ್ಮ್ ಬಟ್ ಹೈಕೋರ್ಟ್ ಇವರಿಗೆ ರಿಲೀಫ್ ಅನ್ನ ಕೊಟ್ಟಿದೆ ಸರ್.
ಹೌದು, ಅಂದ್ರೆ ಅಲ್ಲ ಅನ್ನೋ ಥರ ಆಯ್ತಲ್ಲ, ಏನೋ ಇದೆ ಅದರಲ್ಲಿ ಸತ್ವ ಇದೆ ಅಂತ.
ಅದೇ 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 ಏನೋ ಇದೆ ಅಲ್ಲ, ಅದೇ ಸರ್.
ಈಗ ನ್ಯಾಯಾಲಯಕ್ಕಿಂತ ಯಾರೂ ದೊಡ್ಡವರಲ್ಲ ಪವಿತ್ರ.
ಹ್ಮ್ ಹ್ಮ್ ಹ್ಮ್
ಈಗ ಅದೇ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅಂತ ನೀವು ಹೇಳಿದಾಗ ಒಂದು ಅರ್ಥ ಮಾಡ್ಕೊಳ್ಳೋದು ಏನಂದ್ರೆ, ಇವರೇ ಹೋಗ್ಬಿಟ್ಟಿದ್ದಾರೆ, ವಾಪಸ್ ತೊಗೊಳಕ್ ಹೋಗಿದ್ದಾರೆ, ವಾಪಸ್ ತೊಗೊಳಕ್ ಹೋಗಿಲ್ಲ, ಅವ್ರಿಗೆ ಜ್ಞಾನದ ಕೊರತೆ ಇರೋದು.
ಹ್ಮ್ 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 ಹ್ಮ್
ವಾಪಸ್ ತೊಗೊಳಕ್ ಹೋಗಿಲ್ಲ, ವಾಪಸ್ ತೊಗೊಳಕ್ ಬರೋದೇ ಇಲ್ಲ.
ಅದೇ ವಾಪಸ್ ತಗೋ.
ಕಂಪ್ಲೇಂಟ್ ಮಾಡಿರೋರು ವಾಪಸ್ ತೊಗೊಳ್ಬೋದು, ಬಿಟ್ರೆ ಬೇರೆಯವ್ರು ಹೋಗಿ ತೊಗೊಳಕ್ ಹೆಂಗಾಗುತ್ತೆ?
ಹ್ಮ್
ಇವ್ರು ಹೋಗಿರೋದು ತನಿಖೆ ಹಾದಿ ತಪ್ತಾ ಇದೆ, ಅದನ್ನ ಸರಿಪಡಿಸಿ ಅಂತ ಇವ್ರು ಹೋಗಿರೋದು.
ಓಕೆ. ಬಟ್ ಇವ್ರು ಬಿಂಬಿಸ್ತಾ ಇರೋದೇ ಬೇರೆ ರೀತಿ. ಹಾ ಹಾ ಹ್ಮ್ ಹ್ಮ್
ಹೌದು, ಅದು ಮೊದಲಿಂದಾನೂ ನಡೀತಾ ಇದೆ. ಇಲ್ಲಿ ಎರಡು ರೀತಿಯ ತಂಡಗಳ ಕೆಲಸ ಮಾಡ್ತಾ ಇದ್ದಾವೆ, ಒಂದು ಪರ ಒಂದು ವಿರೋಧ ಅಂತ.
ಹ್ಮ್ ಹ್ಮ್
ಬಟ್ ಯಾರೆಷ್ಟೇ ಕೆಲಸ ಮಾಡಿದ್ರು ಕೂಡ, ಅಂದರೆ ಈ ಕೆಲವು ಏನಾಗ್ಬಿಟ್ಟಿದೆ, ಪತ್ರಕರ್ತರು ಪ್ರಚಾರಕರ್ತರಾಗಿದ್ದಾರೆ.
ಹ್ಮ್ ಹ್ಮ್
ಪತ್ರಕರ್ತರು ಅನ್ನೋಕ್ಕಿಂತ ಪ್ರಚಾರಕರ್ತರು, ಯಾರ ಪರವಾಗಿ ಏನು ಬರುತ್ತೆ, ಮೇಲಿನಿಂದ ಹುಕುಂ ಬರುತ್ತೆ ಅದನ್ನ ಪಾಲಿಸ್ತವಂಥವ್ರು.
ಹ್ಮ್ ಹ್ಮ್
ಹಾಗಾಗಿ ಅದ್ರ ಬಗ್ಗೆ ಮಾತಾಡೋದ್ರಿಂದ ಪ್ರಕರಣದ ಬಗ್ಗೆ ನಾವು ನೋಡೋದಾದ್ರೆ, ಪ್ರಕರಣ ಹೈಕೋರ್ಟಿಗೆ ಹೋಗಿರೋದ್ರಿಂದ SITಗೆ
ಓಕೆ. ಹ್ಮ್ ಹ್ಮ್ ಹ್ಮ್
ಏನೋ ಒಂದು ಸರ್ಕಾರದಿಂದ ಏನೋ ಒಂದು ಡೈರೆಕ್ಷನ್ ಬಂದಿತ್ತಂತಾನೆ ಅನ್ಕೊಳ್ಳೋಣ. ಆ ಥರ ಬರಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು, ಬಟ್ ಬಂದಿತ್ತು ಅಂತಾನೆ ಅನ್ಕೊಳ್ಳೋಣ.
Okay. Okay.
ಈಗ ಹೈಕೋರ್ಟಿಗೆ ಹೋದ್ಮೇಲೆ ಹೈಕೋರ್ಟ್ ಡೈರೆಕ್ಷನ್ ಬರ್ತಲ್ಲ, ಅವ್ರು ಅವಾಗ ಸರ್ಕಾರದ ಡೈರೆಕ್ಷನ್ ಫಾಲೋ ಮಾಡೋಕ್ಕಾಗಲ್ಲ, ಹೈಕೋರ್ಟ್ ಡೈರೆಕ್ಷನ್ನೇ ಫಾಲೋ ಮಾಡಬೇಕು. ಹಾಗಾಗಿ ಈ ಪ್ರಕರಣಕ್ಕೆ ಜೀವ ಬರುತ್ತೆ, ನೀವು ಹೇಳ್ದಂಗೆ ಶಕ್ತಿ ಬರುತ್ತೆ.
Yes, ಮರುಜೀವ ಬರುತ್ತೆ.
ಹೌದು ಹೌದು Pavitra,
Yes sir, thank you sir ತಮ್ಮೆಲ್ಲ ಮಾಹಿತಿಗೆ. Thank you so much.
thank you, thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಇದು ಫೋಕಸ್ ನ ಎಕ್ಸ್ಕ್ಲೂಸಿವ್ ಮಾಹಿತಿಯಾಗಿತ್ತು. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.